Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಏನು KAS ಪೂರ್ವಭಾವಿ ಮರುಪರೀಕ್ಷೆ ಡಿಸೆಂಬರ್ 29 ನಡೆದಿತ್ತು. ಆ ಪರೀಕ್ಷೆ ಬಗ್ಗೆ ತುಂಬ ಚರ್ಚೆಗಳು ನಡೀತಾ ಇದ್ದಾವೆ, ಧರಣಿಗಳು ಸಹ ಮಾಡಿದ್ದಾರೆ. ಖಂಡಿತ ಈಗ ಸ್ವಲ್ಪ ಮುಂದೋಗಿ ಕೋರ್ಟಿಗೆ ಪಿಟಿಷನ್, ಅಂದರೆ ಕೋರ್ಟಿಗೆ ಒಂದು ಮನವಿಯನ್ನು, ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ಅಪ್ಡೇಟ್ಸ್ ಏನಂತ ಇವತ್ತು ನಾವು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಖಂಡಿತ ಕನ್ನಡ ಭಾಷಾ ದೋಷಗಳಲ್ಲಿ ಪ್ರಶ್ನೆ ಪತ್ರಿಕೆ ಕೂಡಿತ್ತು ಅನ್ನೋದು 100ಕ್ಕೆ 100 ಸತ್ಯ. ಇದರಲ್ಲಿ ಯಾವುದೇ ರೀತಿಯಾದಂಥ ಎರಡು ಮಾತಿಲ್ಲ. ಖಂಡಿತ ಭಾಷಾ ದೋಷದಿಂದನೇ ಎರಡು ಪತ್ರಿಕೆಗಳು, ಸಾಮಾನ್ಯ ಅಧ್ಯಯನ ಪತ್ರಿಕೆ 1, ಸಾಮಾನ್ಯ ಅಧ್ಯಯನ ಪತ್ರಿಕೆ 2, ಇಂಗ್ಲೀಷ್ ಪ್ರಶ್ನೆಗಳ ಅನುವಾದದಲ್ಲಿ ತುಂಬ ತೊಡಕುಗಳಿತ್ತು. ಅದಕ್ಕೆ ಸಂಬಂಧಪಟ್ಟಾಗ ನಾನು ಇನ್ನೂ ಹಲವಾರು ವೀಡಿಯೋಗಳನ್ನು ಮಾಡ್ತೀನಿ. ಈಗ ಆಲ್ರೆಡಿ ಇತಿಹಾಸದ ಪ್ರಶ್ನೆಗಳು ಯಾವ ರೀತಿ ತೊಡಕಿತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅಂತ ನಾನು ಹೇಳಿದ್ದೀನಿ. ಅದೇ ಥರ ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರದಲ್ಲಿ ಯಾವ ರೀತಿ ಪ್ರಶ್ನೆಗಳು ತೊಡಕನ್ನು ಒಳಗೊಂಡಿತ್ತು, ಅದನ್ನು ಹೇಗೆ ನಾವು ಅರ್ಥೈಸ್ಕೋಬೇಕಾಗಿತ್ತು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾನು ಕ್ಲಾಸ್ ಮಾಡ್ತೀನಿ. ಇವತ್ತು ಅಪ್ಡೇಟ್ ಏನಪ್ಪ ಅಂದರೆ, ಏನು KAS ಮರುಪರೀಕ್ಷೆ ಪೂರ್ವಭಾವಿ ಪರೀಕ್ಷೆ ನಡೆದಿತ್ತು 29, ಆ ಪರೀಕ್ಷೆ ಸಹ ದೋಷಗಳಿದ್ದಾವೆ, ಮತ್ತು ಮರುಪರೀಕ್ಷೆ ಮಾಡಿ ಅಂತೇಳಿ ಏನು ಮಾಡಿದರು ಅವರು, ಮಧ್ಯಂತರ ಅರ್ಜಿಯನ್ನು ಅಥವಾ ಒಂದು ಪಿಟಿಷನನ್ನು ಹೈಕೋರ್ಟಿಗೆ ಹಾಕ್ಕೊಂಡಿದ್ದರು. ಹಾಗೆಯೇ ಸ್ಟ್ರೈಕ್ ಮಾಡಲಿಕ್ಕೆ ಸಹ ಪರ್ಮಿಷನ್, ಧರಣಿ ನಡೆಸಲಿಕ್ಕೆ ಸಹ ಪರ್ಮಿಷನ್ ಕೇಳಿದರು. ಬಟ್ ಆ ಕೋರ್ಟ್ ಏನು ಹೇಳಿತು, ಅದೇನೆಲ್ಲ ಏನೆಲ್ಲ ಆಯಿತು ಅನ್ನೋದು ಇನ್ ಡೀಟೇಲ್ ಇವತ್ತು ನೋಡ್ತಾ ಹೋಗೋಣ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮರಳಿ KAS ಪೂರ್ವಭಾವಿ ಪರೀಕ್ಷೆ ಮರುಪರೀಕ್ಷೆ ಕೋರಿಕೆ, ಅಂದರೆ ಮರಳಿ KAS ಪೂರ್ವಭಾವಿ ಪರೀಕ್ಷೆಯನ್ನು ಮರುಪರೀಕ್ಷೆ ಮಾಡಲಿಕ್ಕೋಸ್ಕರ ಕೋರಿಕೆ ಮೇರೆಗೆ ಹೈಕೋರ್ಟಿಗೆ ಪಿಟಿಷನ್ ಹಾಕ್ಕೊಂಡಿದ್ದರು. ಬಟ್ ಹೈಕೋರ್ಟ್ ಪಿಟಿಷನ್ ಏನಾಗಿದೆ, ಏನು ನೋಟಿಸ್ ಏನು ಕೊಟ್ಟಿದೆ, ಧರಣಿಗೆ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಕರ್ನಾಟಕ ಆಡಳಿತಾತ್ಮಕ ಸೇವೆಯ ಪೂರ್ವಭಾವಿ ಪರೀಕ್ಷೆ ಏನು 2024 ಡಿಸೆಂಬರ್ 29ರಂದು ನಡೆದ ಪರೀಕ್ಷೆಯನ್ನು ಮರುಪರೀಕ್ಷೆ ನಡೆಸುವವರೆಗೆ ಅನಿರ್ದಿಷ್ಟವಾದ ಧರಣಿ ನಡೆಸಲು ಅನುಮತಿಸುವಂತೆ ಕೋರಿದ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆಯ ಮಧ್ಯಂತರ ಮನವಿಯನ್ನು ಕರ್ನಾಟಕ ಹೈಕೋರ್ಟ್ ಗುರುವಾರ ನಿರಾಕರಿಸಿದೆ. ಓಕೆ, ಏನು ಮಾಡಿದೆ ಕರ್ನಾಟಕ ಹೈಕೋರ್ಟು ಅವರ ಒಂದು ಮನವಿಯನ್ನು ನಿರಾಕರಿಸಿದೆ. ಅಂದರೆ ಏನು ಪೂರ್ವಭಾವಿ ಪರೀಕ್ಷೆ ಡಿಸೆಂಬರ್ 29 ನಡೀತು, ಆ ಮರುಪರೀಕ್ಷೆಯನ್ನು ಮತ್ತೆ ಮರುಪರೀಕ್ಷೆ ನಡೆಸಬೇಕು, ಯಾಕಂದರೆ ಕನ್ನಡ ಭಾಷಾ ದೋಷ ಇದೆ ಅಂತೇಳಿ. ಅದಕ್ಕೋಸ್ಕರ ನಮಗೆ ಅನಿರ್ದಿಷ್ಟಾವಧಿವರೆಗೆ ಧರಣಿಯನ್ನು ನಡೆಸಲು, ಅನಿರ್ದಿಷ್ಟಾವಧಿವರೆಗೆ ಧರಣಿಯನ್ನು ನಡೆಸಲು, ಅನಿರ್ದಿಷ್ಟಾವಧಿವರೆಗೆ ಧರಣಿ ನಡೆಸಲು ಅನುಮತಿ ಕೊಡಬೇಕಂತೇಳಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆಯ ಮಧ್ಯಂತರ ಮನವಿಯನ್ನು ಕರ್ನಾಟಕ ಹೈಕೋರ್ಟ್ ಗುರುವಾರ ನಿರಾಕರಿಸಿದೆ. ಓಕೆ, ಆದರೆ ಇದೇ ವೇಳೆ ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯ ಲೋಕಸೇವಾ ಆಯೋಗಕ್ಕೆ ಏನು ಮಾಡಿದೆ, ಈ ವಿಷಯವಾಗಿ ನೋಟಿಸನ್ನು ಜಾರಿ ಮಾಡಿದೆ. ಈ ವಿಷಯವಾಗಿ ನೋಟಿಸನ್ನು ಹೈಕೋರ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯ ಲೋಕಸೇವಾ ಆಯೋಗಕ್ಕೆ ನೋಟಿಸನ್ನು ಜಾರಿಗೊಳಿಸಿದೆ. ಓಕೆ, ಮರುಪರೀಕ್ಷೆ ಕೋರಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನು ನ್ಯಾಯಮೂರ್ತಿಗಳಾದಂಥ ಆರ್ ದೇವದಾಸ್ ಅವರ ಏಕಸದಸ್ಯ ಪೀಠ ನಡೆಸಿತು. ಮರುಪರೀಕ್ಷೆ ಕೋರಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನು ನ್ಯಾಯಮೂರ್ತಿಗಳಾದಂತಹ ಆರ್ ದೇವದಾಸ್ ಅವರ ಏಕಸದಸ್ಯ ಪೀಠ ನಡೆಸಿತು. ಅರ್ಜಿದಾರರ ಪರ ವಕೀಲರು ಮಧ್ಯಂತರ ಮನವಿಯನ್ನು ಪರಿಗಣಿಸಬೇಕಂತ ಕೋರಿಕೊಂಡರು. ಆದರೆ ರಾಜ್ಯ ಸರ್ಕಾರದ ಪರ ವಕೀಲರು ಏನು ಹೇಳಿದರು ಅಂದರೆ, ಅರ್ಜಿಯು ಮೊದಲ ಬಾರಿಗೆ ವಿಚಾರಣೆ ಬರುತ್ತಿರುವುದರಿಂದ ನೋಟಿಸ್ ಸ್ವೀಕರಿಸಲಾಗುವುದು ಅಂತ ಹೇಳಿದರು. ಅಂದರೆ ಅರ್ಜಿದಾರರ ಪರ ವಕೀಲರು ಏನು ಹೇಳಿದರು, ಮಧ್ಯಂತರ ಮನವಿಯನ್ನು ಪರಿಗಣಿಸಬೇಕಂತ ಕೋರಿದರು ಏನು ಕೋರ್ಟಿಗೆ. ಆದರೆ ರಾಜ್ಯ ಸರ್ಕಾರದ ಪರ ವಕೀಲರು ಅರ್ಜಿಯು ಮೊದಲ ಬಾರಿಗೆ ವಿಚಾರಣೆ ಬರುತ್ತಿರುವುದರಿಂದ ನೋಟಿಸ್ ಸ್ವೀಕರಿಸಲಾಗುವುದು ಅಂತ ತಿಳಿಸಿದರು. ಓಕೆ, ಆಗ ಏನು ಹೇಳ್ತೆ, ಏಕಸದಸ್ಯ ಪೀಠ ಅನಿರ್ದಿಷ್ಟಾವಧಿ ಧರಣಿ ನಡೆಸಲು ಅನುಮತಿಸುವಂತೆ ಕೋರಿರುವ ಮಧ್ಯಂತರ ಕೋರಿಕೆಯನ್ನು ನಾವು ಮನ್ನಿಸಲಾಗಲ್ಲ, ಆದರೆ ಅದಕ್ಕೆ ಅನುಮತಿಯೂ ಇಲ್ಲ. ಏನಾದರೂ ಮಾಡೋದಿದ್ದರೆ ಅರ್ಜಿದಾರರು ಕಾನೂನಿನ ವ್ಯಾಪ್ತಿಯಲ್ಲಿ ಮಾಡಬೇಕೆಂದು ನ್ಯಾಯಾಲಯ ಸರ್ಕಾರ ಮತ್ತು ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ನೋಟಿಸ್ ಜಾರಿಗೊಳಿಸಿ ಅರ್ಜಿಯ ವಿಚಾರಣೆಯನ್ನು ನೆಕ್ಸ್ಟ್ ಏನು ಹೇಳ್ತಾರಲ್ಲ, ನೆಕ್ಸ್ಟ್ ವಿಚಾರಣೆಯನ್ನು ಕೋರ್ಟ್ ಹಿಯರಿಂಗನ್ನು ನೆಕ್ಸ್ಟ್ ಹಿಯರಿಂಗನ್ನು ಜನವರಿ 30ಕ್ಕೆ ಅದು ಮುಂದೂಡಿತು. ಅಂದರೆ ಈ ಸದ್ಯ ಕೋರ್ಟಲ್ಲಿದೆ ನಮ್ಮ ಒಂದು ಮನವಿ, ನಮ್ಮ ಒಂದು ಅರ್ಜಿ ಸದ್ಯ ಕೋರ್ಟಲ್ಲಿದೆ. ಕೋರ್ಟಲ್ಲಿರೋದ್ರಿಂದ ರಿಸಲ್ಟ್ ಸಹ ಯಾವುದೇ ರೀತಿಯಲ್ಲಿ KPSC ಬಿಡಲಿಕ್ಕೆ ಚಾನ್ಸಸ್ ಭಾಳ ಕಡಿಮೆ ಇರುತ್ತೆ. ಬಟ್ ಇದೊಂದು ಇತ್ಯರ್ಥ ಆಗಬೇಕು. ಜನವರಿ 30 ಇದರ ಕೋರ್ಟ್ ಹಿಯರಿಂಗ್ ಇದೆ, ಇದ್ರ ಬಗ್ಗೆನೇ ಹಿಯರಿಂಗ್ ಇದೆ. ಬಟ್ ಅವ್ರೇನು ಕೇಳಿದ್ರು, ಅನಿರ್ದಿಷ್ಟಾವಧಿಗೆ ನಾವು ಈ ಥರ ತಪ್ಪು ಮಾಡಿದರೆ ನಮ್ಗೆ ಸ್ಟ್ರೈಕ್ ಮಾಡಲಿಕ್ಕೆ ಪರ್ಮಿಷನ್ ಕೇಳಿದ್ರು. ಬಟ್ ಪರ್ಮಿಷನ್ ಕೊಡೋಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ, ಆ ರೀತಿ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದಂಥ ಏಕಸದಸ್ಯ ಪೀಠ ಸೊ ಸರ್ಕಾರಕ್ಕೆ ಮತ್ತು ಲೋಕಸೇವಾ ಆಯೋಗಕ್ಕೆ ಇದ್ರ ಕುರಿತು ಏನಪ್ಪ ಇದು ಈ ಥರ ತಪ್ಪು ಅಂತ ಹೇಳ್ತಿದ್ದಾರೆ, ಭಾಷಾ ದೋಷಗಳಾಗಿದ್ದಾವೆ ಅಂತ ಹೇಳ್ತಿದ್ದಾರೆ, ಈ ಥರ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತೆ ನೀವು ಮರುಪರೀಕ್ಷೆ ಮಾಡಿದ್ರೆ ಸಹ ಮತ್ತೆ ಕನ್ನಡ ಭಾಷೆ ದೋಷ ಮಾಡಿದ್ದೀರಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರ ಅಂತೇಳಿ ಡೈರೆಕ್ಟಾಗಿ ಹೈಕೋರ್ಟು ಸರ್ಕಾರಕ್ಕೆ ಮತ್ತು ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ನೋಟಿಸನ್ನು ಜಾರಿ ಮಾಡಿದೆ. ನೋಡೋಣ, ಜನವರಿ 30ಕ್ಕೆ ಹಿಯರಿಂಗ್ ಬರುತ್ತೆ. ಅರ್ಜಿದಾರರ ಪ್ರಕಾರ ಡಿಸೆಂಬರ್ 29ರಂದು ನಡೆದಿದ್ದ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯ ಅಧ್ಯಯನ ಪತ್ರಿಕೆ ಕನ್ನಡ ಮಾಧ್ಯಮ ಪತ್ರಿಕೆಯಲ್ಲಿ 32 ಭಾಷಾ ದೋಷಗಳು ನೋಡಿ. ಹಾಗೆಯೇ ಕನ್ನಡ ಮಾಧ್ಯಮ ಪ್ರಶ್ನೆ ಪತ್ರಿಕೆಯಲ್ಲಿ 27 ಭಾಷಾ ದೋಷಗಳು, ಒಟ್ಟು 59 ದೋಷಗಳು ಪತ್ತೆಯಾಗಿವೆ. ನೋಡಿ, ಫಸ್ಟ್ ಪೇಪರು ಸೆಕೆಂಡ್ ಪೇಪರ್ ಒಟ್ಟು 59 ದೋಷಗಳಾಗಿವೆ ವಿತ್ ಪ್ರೂಫು ವಿತ್ ರೆಕಾರ್ಡಲ್ಲಿ ಕೋರ್ಟಿಗೆ ಸಲ್ಲಿಸಿದ್ದಾರೆ. ಸುಮ್ಮನೆ ಕೋರ್ಟಿಗೆ ಸುಮ್ಮನೆ ಸಲ್ಲಿಸೋಕ್ಕೆ ಚಾನ್ಸಸ್ ಇರೋದಿಲ್ಲ, ಕೋರ್ಟ್ ಸಹ ಅದು ಮಾನ್ಯ ಮಾಡೋದಿಲ್ಲ, ವಿತ್ ಪ್ರೂಫಿಂದನೇ ಅವ್ರು ಸಲ್ಲಿಸಿರ್ತಾರೆ. ಹಾಗೆ ಸುಮ್ಮನೆ ಇದು ಭಾಷಾ ದೋಷ ಆಗಿದೆ, ಅದು ಹಾಗಾಗಿದೆ, ಇಲ್ಲ ಮೈನರು ಇವೆಲ್ಲ ಮೈನ್ಯೂಟು ಅಂತ ಕೆಲವರೆಲ್ಲ ಅಭ್ಯರ್ಥಿಗಳು ಹೇಳ್ತಿರಲ್ಲ. ಸುಮ್ಮನೆ ಸುಮ್ಮನೆ ಯಾರು ಮೈನರು ಮೈನ್ಯೂಟ್ಗಳಿದ್ದರೆ ಯಾರೂ ಅದನ್ನು ಭಾಷಾ ದೋಷ ಅಂತ ಹೇಳಲ್ಲ. ಅಲ್ಲಿ ತುಂಬ ಏನು ಹೇಳ್ತಾರೆ, ತುಂಬ ಫಲಪ್ರದವಾದ ತಪ್ಪುಗಳಾಗಿರ್ತವೆ. ಯಾಕಂದರೆ ಇದು ನೀವು ಇಲ್ಲಿ ಪರೀಕ್ಷೆಯನ್ನು ಬರೆಯುವ ಅಭ್ಯರ್ಥಿಗಳು ಜಾಣರು ದಡ್ಡರು ಅನ್ನೋ ಒಂದು ಭೇದ ಭಾವ ಇಲ್ಲ. ಅವ್ರವ್ರ ಜ್ಞಾನಕ್ಕೆ ಅವರು ಜಾಣರಿರ್ತಾರೆ, ಅವ್ರವ್ರ ದಡ್ಡರು ಇರ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಅತಿ ಹೆಚ್ಚು ಕರ್ನಾಟಕದಲ್ಲಿ ಓದುವಂಥ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಓದಿರ್ತಾರೆ. ಎಲ್ಲರೂ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿರಲ್ಲ. ಆಮೇಲೆ ಇಂಗ್ಲೀಷ್ ಮಾಧ್ಯಮದಲ್ಲೂ ಸಹ ಈ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಗಳನ್ನು ಓದುವಷ್ಟು ಕಾಲೇಜುಗಳು ನಮ್ಮ ರಾಜ್ಯದಲ್ಲಿ ಇಲ್ಲ ಒಂದು. ಆಮೇಲೆ ಎರಡು ಮಟ್ಟಿಗೆ ಎಲ್ಲರೂ ಕನ್ನಡ ಭಾಷೆಯನ್ನೇ ಪರಿಣಿತರಿರ್ತಾರೆ ಹೊರತು ಇಂಗ್ಲೀಷ್ ಭಾಷೆಯಲ್ಲಿ ಯಾರು ಪರಿಣಿತರಿರೋದಿಲ್ಲ. ನೀವು UPSC coaching ಪಡೆದಂಥ ಅಭ್ಯರ್ಥಿಗಳು ಮಾತ್ರ ಸ್ವಲ್ಪ ಇಂಗ್ಲೀಷ್ ತರುವಿರುತ್ತೆ. ಹಾಗಂತೇಳಿ ನಾನು ಇಂಗ್ಲೀಷ್ ಮಾಧ್ಯಮ ಅಭ್ಯರ್ಥಿಗಳನ್ನು ಇಲ್ಲಿ ನಾನು ಹೀಯಾಳಿಸಿ ಮಾತನಾಡಲ್ಲ. ಮುಖ್ಯವಾಗಿ ಕರ್ನಾಟಕದಲ್ಲಿ ಪರೀಕ್ಷೆ ನಡೆಯುವುದು ಕನ್ನಡದಲ್ಲಿ ನಡಿಬೇಕು. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಒಂದು ಮೊದಲ ಸ್ಥಾನ ಇರಬೇಕು. ಅದು ಯಾವುದೇ ರೀತಿಯ ಜ್ಞಾನ ಇರಲಿ, ಆ ಜ್ಞಾನವನ್ನು ಕನ್ನಡದಲ್ಲೇ ಹೇಳೋಕ್ಕೆ ಪ್ರಯತ್ನ ಪಡಬೇಕು. ಕನ್ನಡದ ಹುದ್ದೆಗಳಿಗೆ, ಓಕೆ, ನಾನು ಎಲ್ಲ ಹುದ್ದೆಗಳಿಗೆ ಹೇಳಲ್ಲ, ಕರ್ನಾಟಕದ ಅತ್ಯುನ್ನತವಾದ ಹುದ್ದೆ ಇದು KAS. So ಹಾಗಾಗಿ ಕನ್ನಡದಲ್ಲೇ ಇದ್ದರೆ ಚಂದ ಅನ್ನೋದಕ್ಕೋಸ್ಕರ ಈ ರೀತಿಯಲ್ಲಾದಂತಹ ಕೋರ್ಟು ಸ್ಟ್ರೈಕ್ಗಳೆಲ್ಲ ನಡೀತಿರೋದು. ಸೊ ಹಾಗಾಗಿ ಒಟ್ಟು 32 ಫಸ್ಟ್ ಪೇಪರಲ್ಲಿ, ಸೆಕೆಂಡ್ ಪೇಪರಲ್ಲಿ 27 ಟ್ರಾನ್ಸ್ಲೇಷನ್ ಮಾಡುವಂಥ ಪ್ರಶ್ನೆಗಳಲ್ಲಿ ದೋಷಗಳ ಪತ್ತೆ ಹಚ್ಚಿ ವಿತ್ತು ದಾಖಲೆಗಳ ಮುಖಾಂತರ ಕೋರ್ಟಿಗೆ ಸಲ್ಲಿಸಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಏನು ಹೇಳ್ತಾರಲ್ಲ ಉಡಾಫೆ ಇಲ್ಲ, ಇದು ಸೀರಿಯಸ್ಸೇ. ಸೊ ಹಾಗಾಗಿ ಅದನ್ನು ಕೋರ್ಟ್ ಏನು ಹೇಳುತ್ತೆ ಅಂತೇಳಿ ನೋಡೋಣ. ಸೊ ಮತ್ತೊಮ್ಮೆ ಮರುಪರೀಕ್ಷೆ ನಡೆಸುವಂತೆ ಜನವರಿ 16ರಂದು ಸಹ ಈ ಹಿನ್ನೆಲೆಯಲ್ಲಿ ಆಕಾಂಕ್ಷಿಗಳು ಮುಖ್ಯಮಂತ್ರಿಗೆ ಸಹ ಏನು ಮಾಡಿದರು, ಮನವಿಯನ್ನು ಪತ್ರ ಚಳವಳಿ ಮಾಡಿದ್ರು ಮತ್ತು ಮನವಿಯನ್ನು ಸಹ ಸಲ್ಲಿಸಿದರು. ಮೊದಲಿಗೆ KAS ಪೂರ್ವಭಾವಿ ಪರೀಕ್ಷೆಯನ್ನು ಕಳೆದ ವರ್ಷ 27ರಂದು ನಡೆಸಿತ್ತು. ಹೌದು, ಆಗಸ್ಟ್ 27 ನಡೆಯಿತು. ಮತ್ತೆ ಅದೇ ಪ್ರಾಬ್ಲಮ್ ಆಗಿ ಡಿಸೆಂಬರ್ 29ರಂದು ಮರುಪರೀಕ್ಷೆ ನಡೆಸಿತು. ಈಗಲೂ ಸಹ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಲೋಪಗಳು ಕಂಡುಬಂದಂತೆ ವಿದ್ಯಾರ್ಥಿಗಳು ಪ್ರತಿಭಟಿಸಿದರು. ಏನು ಮಾಡೋಕ್ಕೆ ಬರಲ್ಲ, ಕೋರ್ಟಿಗೆ ಹೋಗ್ಬೇಕು. ಇದೆಲ್ಲ ಬೇಕಿತ್ತಾ? ಏನಂದರೆ ಇಷ್ಟು ಇವರು ಸರಳತೆ ಪ್ರಶ್ನೆಗಳನ್ನು ಕೇಳಿದರೆ ಅದು ಏನು ಆಗ್ತಿರಲಿಲ್ಲ. ಇವರು ಕಠಿಣತೆ ಪ್ರಶ್ನೆಗಳನ್ನು ಕೇಳೋ ಬರದಲ್ಲಿ ಅದನ್ನು ಅನುವಾದ ಮಾಡುವುದರಲ್ಲಿ ಎಡವಿದ್ದಾರೆ. ತುಂಬ ಪ್ರಶ್ನೆಗಳು ನೋಡಿದರೆ ಅಂಥ ಮಟ್ಟಕ್ಕೇನೂ ಇಲ್ಲ. ಭಾಷಾ ದೋಷನ ಸರಿ ಮಾಡ್ಬೋದಿತ್ತು. ಅವ್ರು ಅದನ್ನು ನೀಟಾಗಿ ಕುತ್ಕೊಂಡು ಅದು ನೀಟಾಗಿ ಟ್ರಾನ್ಸ್ಲೇಷನ್ ಮಾಡಿದ್ರೆ ಏನಾಗ್ತಿದ್ದಿಲ್ಲ. ಅವ್ರು ಏನು ಮಾಡಿದ್ದಾರೆ, ಇಂಗ್ಲೀಷಲ್ಲಿ ಕ್ವಶನ್ ಪೇಪರನ್ನು ಆತ ಯಾರು ಎಕ್ಸ್ಪರ್ಟ್ಸ್ಗಳು ತಯಾರು ಮಾಡಿದ್ದಾರೆ, ಅದನ್ನು ಗೂಗಲ್ ಟ್ರಾನ್ಸ್ಲೇಟಲ್ಲಿ ಮಾಡಿದ್ದಾರೆ. ಗೂಗಲ್ ಟ್ರಾನ್ಸ್ಲೇಟಲ್ಲಿ ಮಾಡುವಾಗ ಕೂಡ ಅದನ್ನು ವಾಕ್ಯ ರಚನೆಯನ್ನು ಫಾರ್ಮೇಷನ್ ಒಬ್ಬರು ಕೈ ಕೊಟ್ಟಿದ್ರೆ ಖಂಡಿತ ಅವರು ಸರಿ ಮಾಡಿಕೊಡ್ತಾಯಿದ್ರು. ಆ ಥರ ತುಂಬ ದೋಷಗಳು ಇದ್ದಾವೆ. ಖಂಡಿತ 59 ಸಿಗ್ತವೆ. ನಾನು ಖಂಡಿತ subject wise history, politics, geography ಈ ಥರ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಅವ್ರು ಹೇಗೆ ಕೊಟ್ಟಿದ್ರು ಅದನ್ನು ಹೇಗೆ ನಾವು ಕನ್ನಡಕ್ಕೆ ನೋಡಬೇಕು ಅನ್ನೋದನ್ನು ನಾನು ಮುಂದಿನ ದಿನ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಇತಿಹಾಸ ಪ್ರಶ್ನೆಗಳನ್ನ ಆ ಥರ ಮಾಡಿದ್ದೀನಿ, ಏನು ತೊಡಕುಗಳಾಗಿದ್ದು, ಏನು ದೋಷ ವಿತ್ ಪ್ರೂಫ್ ಕೂಡ ಕೊಡ್ತಾ ಇದ್ದೀನಿ. ಸೊ ಇದನ್ನು ಸಹ ಮುಂದಿನ ಕ್ಲಾಸಲ್ಲಿ ಪೊಲಿಟಿಕ್ ಕ್ವಶನ್ಸ್ಗಳನ್ನ ಅದೇ ಥರ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಎಷ್ಟು ಥರ ಯಾವ ಥರ ತಪ್ಪು ಕೇಳಿದ್ದ ಪೊಲಿಟಿಕ್ ಕ್ವಶನ್ಸ್ಗಳನ್ನ ಅನ್ನೋದನ್ನು. ಖಂಡಿತ ಏನೇ ಇರಲಿ, ಜನವರಿ 30ಕ್ಕೆ ಕೋರ್ಟ್ ಹಿಯರಿಂಗ್ ಇದೆ, ವಿಚಾರಣೆ ಇದೆ. ಅವತ್ತೇನಾದರೂ ಒಂದು ದೃಢವಾದ ನಿರ್ಧಾರ ಬಂದರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಖಂಡಿತ ಒಂದು ಆಶಾಭಾವನೆ ಇದೆ, ಒಂದು ನ್ಯಾಯ ಸಿಗುತ್ತೆ ಕನ್ನಡ ಭಾಷಾ ಮಾಧ್ಯಮ ಅಭ್ಯರ್ಥಿಗಳಿಗೆ, ಕರ್ನಾಟಕದ ಕನ್ನಡದ ವಿದ್ಯಾರ್ಥಿಗಳಿಗೆ. ಓಕೆ, ಏನೇ ಇರಲಿ, ಒನ್ಸ್ ಅಗೇನ್ ಇದು ಒಂದು ಇನ್ಫಾರ್ಮೇಷನ್ ನನ್ನ ಒಂದು ಚಾನಲಲ್ಲಿ ಹೇಳಿದ್ದೀನಿ. ಇದ್ರ ಬಗ್ಗೆ ಏನಾದ್ರು ಹೇಳಬೇಕು ಸರ್ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ಇಲ್ಲಿ ಮುಗಿಸ್ತೀನಿ. Once again all of you, thank you.